ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುರ್ನಮಾಮ್ಯಹಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ. ಸ್ಥಳ ಸಾನ್ನಿಧ್ಯದ ಲಕ್ಷ್ಮೀ ನರಸಿಂಹನನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಳ್ಳುತ್ತಾ ಇವತ್ತಿನ ಈ ಸಂಭ್ರಮದ ಕಾರ್ಯಕ್ರಮದಲ್ಲಿ ನಡೆಯುವ ಧಾರ್ಮಿಕ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅಭಿವೃದ್ಧಿಯ ಹರಿಕಾರರು, ಹತ್ತು ಹಲವು ದೇವಸ್ಥಾನಗಳ ಜೀರ್ಣೋದ್ಧಾರದಲ್ಲಿ ಭಗವಂತನ ಕೃಪೆಯಿಂದ ನೇತೃತ್ವವನ್ನು ವಹಿಸಿದಂತಹ ಸನ್ಮಾನ್ಯ ಹರೀಶ್ ಪೂಂಜಾರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಶ್ರೀ ಜನಾರ್ದನ ದೇವಸ್ಥಾನದ ಅನುವಂಶಿಕ ಆಡಳಿತ ಮೊಕ್ತೇಸರರು ಆತ್ಮೀಯರು ಆಗಿರುವ ಶರತ್ಕೃಷ್ಣ ಪಡ್ವಟ್ನಾಯರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ, ನೆರೆದಿರುವ ಆಸ್ತಿಕ ಬಂಧು ಭಗಿನಿಯರೇ, ಭೂಲೋಕದ ಸ್ವರ್ಗ ಅಂತ ಹೇಳುವಂತಹ ತಿರುಪತಿಯ ತಿಮ್ಮಪ್ಪನೆಂದೇ ಖ್ಯಾತನಾದ ಏಳು ಬೆಟ್ಟದ ಒಡೆಯ ಅವನ ವಿವಾಹದ ಸಂಭ್ರಮದಲ್ಲಿ ನಾವೆಲ್ಲ ಭಾಗಿಯಾಗ್ತಾ ಇದ್ದೇವೆ. ದೇವರ ಭಗವಂತನ ವಿವಾಹ ನೋಡುವಂತಹ ಭಾಗ್ಯ ಇವತ್ತು ನಡೆದ ಈ ಪವಿತ್ರ ಭೂಮಿಯಲ್ಲಿ ಆಗ್ತಾ ಇದೆ ಅಂತ ಹೇಳಿ ಆದರೆ ಅದು ಬರೀ ಸಂಯೋಗ ಮಾತ್ರ ಅಲ್ಲ, ಖಂಡಿತವಾಗಿಯೂ ಮುಂದೆ ಆಗಲಿರುವ, ಆಗಬೇಕು ಅಂತ ಹೇಳುವಂತಹ ದೃಷ್ಟಿಯಲ್ಲಿ ನಮ್ಮೆಲ್ಲರ ಹೃದಯದಲ್ಲಿ ಸ್ಥಾಪನೆಯಾಗಿರುವಂತಹ ಆ ಭಗವಂತನ ಇಚ್ಛೆ ಕೂಡ ಇದು ಅಂಥೇಳಿ ನಾನು ತಿಳ್ಕೊಳ್ತೇನೆ. ನಮಗೆಲ್ಲರಿಗೂ ಭಾರತೀಯ ಸನಾತನ ಪರಂಪರೆಯಲ್ಲಿ ಪ್ರತಿಯೊಬ್ಬರ ವೈಯಕ್ತಿಕ ಬದುಕಿನಲ್ಲಿಯೂ ಕೂಡ ವಿವಾಹ ಅಂತ ಹೇಳುವಂಥದ್ದು ಷೋಡಶ ಸಂಸ್ಕಾರಗಳಲ್ಲಿ ಅತ್ಯಂತ ಪವಿತ್ರವಾದಂತಹ ಸಂಸ್ಕಾರ. ಅದನ್ನೇ ಆದರ್ಶವಾಗಿ ಇಟ್ಟುಕೊಂಡು ಈ ರೀತಿಯ ಉತ್ಸವಗಳು ಹೇಳ್ತಾರೆ. ಒಬ್ಬರ ವಿವಾಹ ಆಗ್ತಾ ಇದೆ ಅಂತ ಹೇಳಿ ಆದರೆ ನಮ್ಮ ಶಾಸ್ತ್ರಗಳಲ್ಲಿ ಅದು ಸ್ವತಃ ಇಬ್ಬರು ಮದುವೆಯಾಗುವಂಥದ್ದು ಅಂತ ಹೇಳುವಂತಹ ಅರ್ಥದಲ್ಲಿ ನೋಡದೆ ಆ ವಿವಾಹಕ್ಕೆ ಒಂದು ಪಾವಿತ್ರ್ಯ ಬರುವ ದೃಷ್ಟಿಯಲ್ಲಿ ಲಕ್ಷ್ಮೀನಾರಾಯಣರ ಮದುವೆ, ಶಿವಪಾರ್ವತಿಯ ಮದುವೆ, ವಧುವರರು ಅಂತ ಹೇಳಿದರೆ ಭಗವಂತನಾಗಿಯೇ ನಿಲ್ಲುವಂಥದ್ದು ಅಂತ ಹೇಳುವಂತಹ ಆಧ್ಯಾತ್ಮಿಕ ದೈವಿಕ ಚಿಂತನೆ ನಮ್ಮಲ್ಲಿದೆ. ಈ ದೃಷ್ಟಿಯಲ್ಲಿ ನಾವೆಲ್ಲ ಇಷ್ಟೊಂದು ಸಂಭ್ರಮದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ ಅಂತ ಹೇಳಿದರೆ ಅದರ ಹಿಂದೆ ಬಹಳ ದೊಡ್ಡ ಭಾವನೆ ಇದೆ, ಭಕ್ತಿಯ ಭಾವ ಇದೆ. ಶ್ರೀನಿವಾಸ ಸ್ವಾಮಿಯ ಕಲ್ಯಾಣ ಪದುಮಾವತಿಯೊಡನೆ ಅಂತ ಹೇಳುವಂತಹ ಆ ಹಾಡು ಕೇಳುವಾಗ ಸಹಜವಾಗಿ ಶ್ರೀನಿವಾಸನ ಮದುವೆಯ ವೈಭವವನ್ನು ಸೃಷ್ಟಿಸಿದಂತಹ ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ದೊಡ್ಡ ರೀತಿಯಲ್ಲಿ ನಡಗ್ರಾಮದಲ್ಲಿ ನಾವು ಕಲ್ಪನೆಯನ್ನು ಕೂಡ ಮಾಡದ ರೀತಿಯಲ್ಲಿ ವ್ಯವಸ್ಥೆ ಮಾಡಿದಂತಹ ಇಲ್ಲಿಯ ಎಲ್ಲ ಆಸ್ತಿಕ ಬಂಧುಗಳಿಗೆ, ತಾಯಂದಿರಿಗೆ, ಯುವ ಮಿತ್ರರಿಗೆ, ಮಕ್ಕಳಿಗೆ ಮತ್ತು ಈ ಕಾರ್ಯಕ್ರಮವನ್ನು ಸಂಯೋಜಿಸಿದಂತಹ ಎಲ್ಲ ಸ್ವಯಂ ಸೇವಕರಿಗೆ ನಾನು ಹೃತ್ಪೂರ್ವಕವಾಗಿ ಗೌರವಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಶುಭಾಶಯದ ನುಡಿಗಳನ್ನಷ್ಟೇ ಹೇಳೋದಕ್ಕೆ ನಾನು ನಿಂತಿದ್ದೇನೆ. ಮುಖ್ಯ ಮಾತುಗಳನ್ನು ಮಾತನಾಡುವಂಥವರು ಇದ್ದಾರೆ. ಆದರೆ ಭಕ್ತಿಯ ಭಾವ ಇದ್ದಾಗ ಆ ಭಗವಂತನ ಬಗ್ಗೆ ನಮಗೆ ಅನನ್ಯವಾದಂತಹ ಒಂದರ್ಥದಲ್ಲಿ ಸಮರ್ಪಣಾ ಭಾವ ಇದ್ದಾಗ ಯಾವ ಊರಿನಲ್ಲಿಯೂ ಯಾವ ಪ್ರದೇಶದಲ್ಲಿಯೂ ಎಲ್ಲಿಯೂ ವೈಕುಂಠವನ್ನು ಸೃಷ್ಟಿಸಬಹುದು ಅಂತ ಹೇಳುವಂಥದ್ದು ಈ ಕಾರ್ಯಕ್ರಮ ಒಂದು ಐತಿಹಾಸಿಕವಾಗಿ ಸಾಕ್ಷಿ ಆಗ್ತಾ ಇದೆ ಅಂತ ಹೇಳುವಂಥದ್ದನ್ನು ಹೇಳ್ತಾ, ಕಲಿಯುಗದಲ್ಲಿ ಭಗವಂತ ಬೇರೆ ಬೇರೆ ರೂಪದಲ್ಲಿ ಬರ್ತಾರಂತೆ, ಸ್ವತಃ ತಾನೇ ಬರುವುದಿಲ್ಲ ಅಂತೆ. ಯಾಕೆಂದೇಳಿದರೆ ಕಲಿಯುಗದ ಜನರಲ್ಲಿ ಒಂದು ರೀತಿಯಲ್ಲಿ ಎಲ್ಲದರಲ್ಲಿಯೂ ಸಂಶಯದಿಂದ ನೋಡುವಂತಹ ಭಾವ ಆ ಕಾಲದ ಪರಿಣಾಮದ ಕಾರಣಕ್ಕೆ ಇರ್ತದಂತೆ. ಆದರೆ ಬೇರೆ ಬೇರೆ ರೀತಿಯಲ್ಲಿ ಮನುಷ್ಯನ ಎಲ್ಲ ಕಷ್ಟಗಳ ಸಂದರ್ಭದಲ್ಲಿ ಭಗವಂತ ಅಂತ ಹೇಳಿಕೊಂಡು ಭಕ್ತಿಯಿಂದ ಕರೆದಾಗ ಅವನ ಕಷ್ಟವನ್ನು ದೂರ ಮಾಡುವುದಕ್ಕೆ ಮತ್ತು ಅವನು ಕಂಡಂತಹ ಕನಸುಗಳನ್ನು ನನಸು ಮಾಡುವುದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಭಗವಂತ ಅವತರಿಸ್ತಾನೆ. ಈಗ ತಾನೇ ಡಾಕ್ಟರ್ ಪ್ರದೀಪರು ಹೇಳಿರುವಂತೆ ಯಶೋದೆಯ ಕನಸು ಆ ಶ್ರೀನಿವಾಸ ಪದ್ಮಾವತಿಯ ರೂಪದಲ್ಲಿ ಕೃಷ್ಣನ ಮದುವೆ ಮದುವೆಯನ್ನು ನೋಡುವಂತಹ ಯೋಗ ಹೇಗೆ ಇದೆಯೋ ಅದೇ ರೀತಿ ಈ ಭಾಗದ ಜನರು ಅಥವಾ ನಮ್ಮೆಲ್ಲರ ಕನಸು ನರಸಿಂಹಗಡದ ಬಳಿಯಲ್ಲಿಯೇ ಲಕ್ಷ್ಮೀ ನರಸಿಂಹನ ಐತಿಹಾಸಿಕ ದೇವಸ್ಥಾನ ಏನಿದೆ ಅದು ಮತ್ತೊಮ್ಮೆ ಈ ಶ್ರೀನಿವಾಸ ಕಲ್ಯಾಣದ ಮೂಲಕ ನಮ್ಮೆಲ್ಲರ ಕಲ್ಪನೆಗೂ ಮೀರಿ ಸಾಕ್ಷಾತ್ ವೈಕುಂಠವೇ ನಡದಲ್ಲಿ ಬಂದು ಇಳಿದಂತೆ ಆ ಲಕ್ಷ್ಮೀ ನರಸಿಂಹನ ದೇವಾಲಯವೂ ಕೂಡ ಬಹಳ ದೊಡ್ಡ ರೀತಿಯಲ್ಲಿ ಆಗಲಿ ಅಂತ ಹೇಳುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಎಲ್ರಿಗೂ ಧನ್ಯವಾದಗಳು.